ಮಂಡ್ಯದಲ್ಲಿ 8 ವರ್ಷದ ಬಾಲಕಿ ಮೇಲೆ ನಡೆದಿದೆ ಎನ್ನಲಾದ ಸಾಮೂಹಿಕ ಅತ್ಯಾಚಾರ ಆರೋಪದ ಕೇಸ್ ಗೊಂದಲದ ಗೂಡಾಗಿದೆ. ಸಂತ್ರಸ್ತ ಬಾಲಕಿ ಹಾಗೂ ಪೋಷಕರ ದ್ವಂದ್ವ ಹೇಳಿಕೆ ಮತ್ತು ರೇಪ್ ನಡೆದಿಲ್ಲವೆಂದು ವೈದ್ಯರು ಕೊಟ್ಟ ವರದಿ ಇದಕ್ಕೆ ಕಾರಣ. ಪ್ರಭಾವಕ್ಕೆ ಮಣಿದು ಪೊಲೀಸರು ಕೇಸ್ ಮುಚ್ಚಿ ಹಾಕ್ತಿದ್ದಾರೆ ಅಂತ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಮಂಡ್ಯದಲ್ಲಿ ಅಪ್ರಾಪ್ತೆಯ ಗ್ಯಾಂಗ್ ರೇಪ್ ಕೇಸ್ಗೆ ಟ್ವಿಸ್ಟ್. ಬಾಲಕಿ ಹೇಳ್ತಿರೋದೊಂದು, ಪೋಷಕರು ಹೇಳ್ತಿರೋದೊಂದು. ಮಂಡ್ಯದಲ್ಲಿ 8 ವರ್ಷದ ಬಾಲಕಿ ಮೇಲೆ ಮೂವರು ಅತ್ಯಾಚಾರವೆಸಗಿದ್ದಾರೆ ಎಂಬ ಆರೋಪ ಕೇಸ್ ದಿನಕ್ಕೊಂದು ತಿರುವು ಪಡೆಯುತ್ತಿದೆ. ವಿಚಾರಣೆ ವೇಳೆ ಬಾಲಕಿ ಮತ್ತು ಪೋಷಕರು ನೀಡುತ್ತಿರುವ ಹೇಳಿಕೆಗಳು ಪೊಲೀಸರನ್ನ ಗೊಂದಲಕ್ಕೆ ಈಡು ಮಾಡಿದೆ. ಸಂತ್ರಸ್ತ ಬಾಲಕಿ ಹೇಳಿಕೆ ಆಧರಿಸಿ ಎಫ್ಐಆರ್ ದಾಖಲಿಸಿರುವ ಪೊಲೀಸರು ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 76ರ ಪ್ರಕಾರ ಮಹಿಳೆಯನ್ನ ವಿವಸ್ತ್ರಗೊಳಿಸುವ ಉದ್ದೇಶದಿಂದ ಹಲ್ಲೆ ಮತ್ತು ಬಲಪ್ರಯೋಗದ ಕೇಸ್ ದಾಖಲಿಸಿದ್ದಾರೆ. ಇನ್ನು ವ್ಯಕ್ತಿಗೆ ಸ್ವಯಂ ಪ್ರೇರಣೆಯಿಂದ ನೋವುಂಟು ಮಾಡುವ ಉದ್ದೇಶದ ಆರೋಪದಡಿ ಬಿಎಸ್ಎಸ್ ಸೆಕ್ಷನ್ 1152 ಹಾಕಿದ್ದಾರೆ. ಜೊತೆಗೆ ಒಂದು ಉದ್ದೇಶ ಇಟ್ಕೊಂಡು ಹಲವು ವ್ಯಕ್ತಿಗಳು ಕೇಸ್ನಲ್ಲಿ ಭಾಗಿಯಾಗಿರೋದ್ರಿಂದ ಬಿಎನ್ಎಸ್ಎಸ್ ಸೆಕ್ಷನ್ 3 ಕಾಲಂ 5 ಅಡಿ ಕೇಸ್ ದಾಖಲಿಸಿದ್ದಾರೆ. ಜೊತೆಗೆ ಫೋಕ್ಸೋ ಕೇಸ್ ದಾಖಲಿಸಲಾಗಿದೆ. ತನ್ನ ಮಗಳ ಮೇಲೆ ಅತ್ಯಾಚಾರ ನಡೆದಿದೆ ಎಂಬುದು ಪೋಷಕರ ಗಂಭೀರ ಆರೋಪ. ಆದರೆ ಬಾಲಕಿ ಹೇಳಿಕೆ ಪೋಷಕರ ಆರೋಪಕ್ಕೆ ವಿರೋಧವಾಗಿದೆ. ಶಾಲೆಯಲ್ಲಿ ಶೌಚಾಲಯಕ್ಕೆ ಹೋಗಿದ್ದ ವೇಳೆ ಇಬ್ಬರು ಹಲ್ಲೆ ನಡೆಸಿದ್ರು. ಕೈ ಮುಷ್ಟಿ ಮಾಡಿ ಭುಜ, ಹೊಟ್ಟೆ ಹಾಗೂ ಗುಪ್ತಾಂಗಕ್ಕೆ ಹೊಡೆದ್ರು ಎಂದು ಪೊಲೀಸರ ಮುಂದೆ ಬಾಲಕಿ ಹೇಳಿಕೆ ನೀಡಿದ್ದಾಳೆ. ವೈದ್ಯರು ಕೂಡ ರೇಪ್ ನಡೆದಿಲ್ಲ ಎಂದು ಪ್ರಾಥಮಿಕ ವೈದ್ಯಕೀಯ ವರದಿ ನೀಡಿದ್ದಾರೆ.
ಅಲ್ಲಿ ಅಕ್ಕಪಕ್ಕದವರು ಯಾರೋ ಮೂರು ಹುಡುಗರಂತ ಮಾತ್ರ ಹೇಳ್ತಾ ಇದ್ದಾರೆ. ಏನು ಸಣ್ಣ ಪುಟ್ಟ ಮಾಹಿತಿಯನ್ನು ನೀಡಿದ್ದಾರೆ. ಅದನ್ನು ಆಧರಿಸಿ ಎಲ್ಲ ರೀತಿಯಿಂದ ತನಿಖೆಯನ್ನು ಮಾಡ್ತಾ ಇದ್ದೀವಿ.
ಕೇಸ್ ದಾಖಲಿಸಿ ತನಿಖೆಗೆ ಇಳಿದಿರುವ ಪೊಲೀಸರಿಗೆ ಆರೋಪಿಗಳ ಸುಳಿವು ಸಿಕ್ಕಿಲ್ಲ. ಇದೀಗ ಪೊಲೀಸರ ವಿರುದ್ಧವೇ ಸಾರ್ವಜನಿಕರು ಗಂಭೀರ ಆರೋಪ ಮಾಡಲು ಆರಂಭಿಸಿದ್ದು, ರಾಜಕೀಯ ಒತ್ತಡಕ್ಕೆ ಮಣಿದು ಪ್ರಕರಣ ಮುಚ್ಚಿ ಹಾಕಲಾಗ್ತಿದೆ, ಆರೋಪಿಗಳ ರಕ್ಷಣೆ ಮಾಡಲಾಗ್ತಿದೆ ಎಂದು ಪ್ರತಿಭಟನೆ ನಡೆಸಿದ್ದಾರೆ.
ಒಂದು ಹೆಣ್ಮಗುಗೆ ಅತ್ಯಾಚಾರ 3 ಜನ ವ್ಯಕ್ತಿಗಳು ಮಾಡವ್ರೆ. 8 ವರ್ಷದ ಹೆಣ್ಮಗು ಅದು, ಇಲ್ಲಿ ತನಕ ಬಂಧಿಸಿಲ್ಲ. ಆ ಅಪರಾಧಿಗಳು ಯಾರು ಏನು ಅಂತ ಗುರುತು ಹಚ್ಚಿದಾನೆ, ಪತ್ತೆನೂ ಮಾಡ್ದಾನೆ. ಇವತ್ತವರೆಗೂ ಮೀನಾಮೇಷ ಎಳಿಸ್ತಾವ್ರೆ.
ಮುಚ್ಚೋ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಕೇಸ್ನ ಮುಚ್ಚೋ ಪ್ರಯತ್ನ ಪಡ್ತಾ ಇದ್ದಾರೆ. ಮಕ್ಕಳು ಈಚೆ ಬರಕ್ಕೆ ಹೆದರ್ತಾ ಇದ್ದಾರೆ.
ಒಟ್ಟಾರೆ ದ್ವಂದ್ವ ಹೇಳಿಕೆಗಳಿಂದ ಬಾಲಕಿ ಅತ್ಯಾಚಾರ ಆರೋಪ ಪ್ರಕರಣ ಅಸ್ಪಷ್ಟತೆಯಿಂದ ಕೂಡಿದ್ರೆ ತಮ್ಮ ವಿರುದ್ಧದ ಆರೋಪದಿಂದ ಮುಕ್ತರಾಗಲು ಪೊಲೀಸರೇ ಈ ಪ್ರಕರಣದ ಸತ್ಯಾಸತ್ಯತೆಯನ್ನ ಬಯಲು ಮಾಡಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ದಾರೆ.
ಎಲ್ಲಿ ಗಂಟ ಹೋರಾಟ ಅಪರಾಧಿಗಳಿಗೆ?
ಕ್ಯಾಮರಾಮನ್ ಮಹೇಶ್ ಜೊತೆ Nandan Ramakrishna, Asianet Suvarna News, Mandya.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.